ಸೊ ಈ ಎಲ್ಲ ಕೆಲವು ಸರಿ ಬ್ಯಾಡ್ ಟೈಮ್ ಇದ್ದಾಗ ಆಗ್ಬಿಡ್ತೀವಿ. ಜಸ್ಟ್ ಫೈವ್ ಮಿನಿಟ್ಸ್ ಡಿಫ್ರೆನ್ಸಲ್ಲಿ ಇವನು ಒಬ್ಬನ ತಗ್ಸಕ್ಕಾಗಲಿಲ್ಲ ನಾವು. ಹೀಗೆ ಇರ್ತವೆ ಅದೆಲ್ಲ. ನಾನೇನು ಈ ಅಪ್ಸ್ ಆ್ಯಂಡ್ ಡೌನ್ಸ್ ಐನೂರ ಮೂವತ್ತು ಓಟಲ್ಲಿ ಸೋತೆ. ಎರಡನೇ ಸರಿ ಎರಡು ಸಾವಿರ ಒಂದು ವರ್ಷ ಆದ್ಮೇಲೆ ಆಯಮ್ಮ ಬಂದರು, ಕುಮಾರಸ್ವಾಮಿ ಮನೆಯವರು, ಅವ್ರಿಗೂ ನಿಂತರು ಎರಡು ಸಾವಿರ ಓಟಲ್ಲಿ ಸೋತೆ ನಾನು. Only two thousand, matter of thousand difference ಅಷ್ಟೇ. ಇಲ್ಲ ಐನೂರ ಮೂವತ್ತು ಓಟ್ಗೆ ಅಂದರೆ ಇನ್ನೂರ ಎಂಬತ್ತು ಮುನ್ನೂರು ಓಟ್ ವ್ಯತ್ಯಾಸ ಆಗಿ ಗೆಲ್ತಿದ್ದೆ. ಹಾಗನ್ಕೊಂಡು ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ, it is my fate ಅಂತ ಅಂದ್ಕೊಂಡು ಇರ್ತೀನಿ. ಆಮೇಲಿಂದ ಆಯಿತು ಹದಿನೆಂಟರಲ್ಲಿ ಸೋತೆ ತಿರ್ಗ ಕೆಲಸ ಮಾಡಿ. ಅವಾಗಿನ ಇದು ಎಲ್ಲರೂ ಅರ್ಶಿನ ಕುಂಕುಮ ಸೀರೆ ಇವೆಲ್ಲ ತಗೊಂಡ್ಬಂದು ಅವಾಗ ಸೋತೆ. ನನಗೇನು ಸೋಲು ಗೆಲುವು ಎರಡನ್ನೂ ನಾನು ಒಂದೇ ರೀತಿಯಲ್ಲಿ ಸ್ವೀಕಾರ ಮಾಡೋನು. ಅಧಿಕಾರನೂ ಅಷ್ಟೇ, ಬಂದರೆ ಅಧಿಕಾರ ಜನಪರವಾಗಿ ಕೆಲಸ ಮಾಡ್ತೀವಿ, ಅಧಿಕಾರ ಇಲ್ಲದೆ ಇದ್ರೆ ಏನು ನಮ್ಮ ಮಾತು ನಡೀತದೋ ಅಷ್ಟು ಅಷ್ಟು ಸೀಮಿತವಾಗಿ ಮಾಡ್ತೀವಿ. ಇದು ನನ್ನ ಇದು ನನ್ನ ಕಳೆದ ಐವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ನಾನು ನಡೆದು ಬಂದಿರ್ತಕ್ಕಂಥ ರೀತಿ. ಮತ್ತು ನಾನು ಯಾವತ್ತೂ ಸುಳ್ಳು ಹೇಳೋನು ಅಲ್ಲ, ಮೋಸ ಮಾಡೋನು ಅಲ್ಲ, ದುಡ್ಡು ಹೊಡೆಯೋನು ಅಲ್ಲ. ಹ್ಞೂ ಗೊತ್ತಾಯ್ತಾ? ದುಡ್ಡು ಹೊಡೆಯೋನು ಅಲ್ಲ, ಸುಳ್ಳು ಹೇಳೋನು ಅಲ್ಲ. ಸ್ವಾರ್ಥಕ್ಕೋಸ್ಕರ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ. ಬೇರೆ ಯಾರಿಗಾರ ಒಂದು ಅನುಕೂಲ ಆಗಲಿ ಬೇಕಾದ್ರೆ ಸುಳ್ಳು ಹೇಳಿರ್ತೀನಿ. ಯಾರಿಗೋ ಒಬ್ಬರು ನಂಬಿರೋ ಅವನಿಗೆ ಒಂದು ಅನುಕೂಲ ಆಗಬೇಕು ಅಂತ ಒಂದು ಸುಳ್ಳು ಹೇಳಿರ್ತೀನಿ, ಅಧಿಕಾರಿಗಳಿಗೋ ಇನ್ನೊಬ್ಬರು. ಬಟ್ ಸ್ವಂತಕ್ಕೆ ಮಾತ್ರ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ. ಇದು ನಾನು ಬಂದಿರೋದು. ಇವತ್ತು ಪಾಪ ಜನ ಎಲ್ಲ ನಮಗೆ ಅವ್ರ ವಿಶ್ವಾಸ ನೋಡಿದ್ರೆ ನಮ್ಗೆ ಅಧಿಕಾರ ಇಲ್ಲಿರ ಹಾಳಾಗೋಗ್ಲಪ್ಪ, ಇವ್ರ ವಿಶ್ವಾಸ ಸಾಯೋವರೆಗೂ ನಾನು ಉಳಿಸ್ಕೊಂಡು ಹೋಗುವಷ್ಟು ದೇವ್ರು ನನಗೆ ಶಕ್ತಿ ಕೊಟ್ಟರೆ ಸಾಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆಯೂ ಮಾಡಿದ್ದೀನಿ. ಮನಸ್ಸಲ್ಲೂ ಕೂಡ ನೂರಾರು ಸರಿ ಅದನ್ನು ಆ ಒಂದು ಭಾವನೆ ವ್ಯಕ್ತ ಮಾಡ್ತೀನಿ. ಏನೆಲ್ಲ ನಿಮ್ಮ ಇವರೆಲ್ಲ ಬಂದ್ಬಿಟ್ಟವ್ರೇನು?
ಹ್ಞೂ ಸ್ವಾಮಿ, ಬಂದಿದೆ ಸ್ವಾಮಿ. ಹುಡುಗನ ಕರ್ಕೊಂಡು ಒಂದು ಐವತ್ತು ಗಾಡಿಯಲ್ಲಿ.
ಅದೇ ಎಲ್ಲ ಬಂದಿದ್ರು ಎಲ್ಲ ಗಂಗಣ್ಣಿಗೆ ಹೇಳು, ಮನೆಗಳೆಲ್ಲ ಇವ್ರು ಮಾಡಿಸಿದ್ದು ಅಧ್ಯಕ್ಷ ಅಧ್ಯಕ್ಷ ಅವರು
ಹ್ಞೂ ಸ್ವಾಮಿ, ನೀವೇ ಸ್ವಾಮಿ ಮಾಡಿಸಿದ್ದು. ನಿಮ್ಮ ಕಾಲದಾಗ ಸ್ವಾಮಿ ಮನೆಗಳು, ಅಕ್ಕಪತ್ರ ರೋಡು, ಚರಂಡಿ ಎಲ್ಲ ನಿಮ್ಮ ಇದ್ರಲ್ಲೇ ಆಗಿತ್ತು ಸ್ವಾಮಿ.
ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮನೆ ಕಟ್ಟಿಸ್ತಾರೆ. ಇಲ್ಲಿ ನಮ್ಮಲ್ಲಿ ಒಂದು ಪಾಪ ಇದಾರೆ ಇಲ್ಲಿ ಪಕ್ಕದಲ್ಲಿ, ಅವರು ಈ ಮಂಡ್ರು ಕಾಲೋನಿ ಮಂಡ್ರು ಕಾಲೋನಿ ಅಂತ ಕರೆಯೋರು. ಮಂಡ್ರು ಅಂತ ಹೇಳಿದ್ರೆ ನಾಯಕರ ಜಾತಿನಲ್ಲಿ ಪ್ರಿಮಿಟಿವ್ಸ್ ಅವರು, ಅವರೇ ಒರಿಜಿನಲ್ಲು. ನಾವು ಈ ಕೋತಿ ಮಂಗನಿಂದ ಮಾನವ ಹೆಂಗಾದ ಹಂಗೆ ಇವರು ಮಂಡ್ರಿಂದ ನಾವೆಲ್ಲ ನಾಯಕರಾಗಿರೋದು, ಗೊತ್ತಾಯ್ತಾ? ನಮ್ಮ ಇನ್ಸ್ಟಿಂಕ್ಟ್ ಅಲ್ಲಿಂದ ಇರ್ತದೆ. ಪಾಪ ಅವರು ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ. ಇವನೊಬ್ಬ ಹೆಂಗೋ ಓದ್ಕೊಂಡ್ಬಂದಿದ್ದ ಇವನು. ನಾನು ಇವನಿಗೊಂದು ಯಾವುದೋ ಕೆಲಸ ಕೊಟ್ಟೆ, ಇವನು ದಿವಸ ಕೆಲಸ ಮಾಡಿದ್ರೆ ಎಲ್ಲ ಹೋಗ್ಬಿಟ್ಟ. ತಿರ್ಗಾ ಆಮೇಲೆ ಬಂದ, ಇನ್ನೇನು ಮಾಡೋದು ಅನ್ಕೊಂಡು ತಿರ್ಗಾ ಅವನಿಗೆ ಅದೇ ಕೆಲಸ ಕಂಟಿನ್ಯೂ ಮಾಡಿಕೊಟ್ಟೆ.
ಒಬ್ಬರು ವಿದ್ಯೆಗೆ ಹೋಗ್ತಿರ್ಲಿಲ್ಲ, ಮಕ್ಕಳೆಲ್ಲ ಬಿಚ್ಚಕ್ಕೆ ಹೋಗೋದು ಟೌನ್ಗೆ. ಅವರು ದೊಡ್ಡವರೆಲ್ಲ ಅಲ್ಲಿ ಇಲ್ಲಿ ಅವರು ಮದುವೆ ಮನೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋದು. ಈ ಥರ ಬಡತನ. ಅವ್ರು ಮಲಗಬೇಕಂದ್ರೆ ಪೈಪಿಗೆ ಬೆಡ್ ಮಾಡಿಬಿಟ್ಟು ಅದಕ್ಕೆ ಸೀರೆ ಕಟ್ಕೊಂಡು ಮಲ್ಕೊಳ್ಳೋರು. ಅಲ್ಲೇನು ಹೆಗ್ಗಣ ಹಾವು ಏನು ಬಂದರು ಅವಕ್ಕೇನು ಆಗ್ತಾನೆ ಇರಲಿಲ್ಲ. ಅಷ್ಟು ಅವರು ಅಮಾನವೀಯವಾಗಿ ಜೀವನ ಮಾಡ್ತಾಯಿದ್ರು. ಇವ್ರ ಕಾಲದಲ್ಲಿ ಅವರಿಗೆಲ್ಲ ಮನೆಗೆಲ್ಲ ಕಟ್ಸ್ಕೊಂಡು ಈಗ ಪ್ರತಿ ಮನೆಯಲ್ಲೂ ಸ್ಕೂಲು ಕಾಲೇಜ್ಗೆ ಹೋಗ್ತಾರೆ. ಪ್ರತಿಯೊಬ್ಬರು ಕೂಡ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರೆ. ಒಂದು ಗುಜರಿ ಸಾಮಾನು ಇರ್ಬೋದು, ಇನ್ನೊಂದು ಇರ್ಬೋದು ಮಾಡ್ತಾರೆ. ಎಲ್ಲ ಟೂ ವೀಲರ್ ಇಟ್ಕೊಂಡವ್ರೆ, ಮನೆಯಲ್ಲೆಲ್ಲ ಟಿ ವಿ ಹಾಕ್ಕೊಂಡವ್ರೆ. ನೋಡಿದ್ರೆ ನನಗೆ ಭಾಳ ಸಂತೋಷ ಆಗ್ತದೆ. ಅಟ್ಲೀಸ್ಟ್ ಅಷ್ಟು ಕುಟುಂಬಗಳು ಬಾ ಇದರಲ್ಲಿ ಒಂದು ಅವರು ಕೂಡ ನಾಗರಿಕರಂತೆ ಜೀವನ ಮಾಡುವಂಥ ವಾತಾವರಣ ಸೃಷ್ಟಿ ಆಯ್ತಲ್ಲ ಅಂತೇಳಿ ಖುಷಿ ಪಡುವಂಥದ್ದು.
ಸರ್, ಕಾರ್ಯಕರ್ತ ಕಾರ್ಯಕರ್ತರೆಲ್ಲ ಮೂರು ನಾಲ್ಕು ದಿನದಿಂದ ತುಂಬಾ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ.
ಹಾಂ,
ರಿವೋಕ್ ಮಾಡಬೇಕು ಅನ್ನುವಂಥ ಅವ್ರ ಮನವಿ ಇದೆ.
ಯಾವ ರಿವೋಕು?
ಅಂದ್ರೆ ನಿಮ್ಗೆ ಸಚಿವ ಸ್ಥಾನ ಮತ್ತೆ ಕೊಡಬೇಕು ಅನ್ನೋ
ಸಚಿವ ಸ್ಥಾನ ಸಮಯ ಬಂದಾಗ ತಗೋತೀನಿ ನಡೀಲಿ, ಅದಕ್ಕೆ ಯಾಕೆ ಬಂದು?
ಇದೇ ಅವರು ಇದೇ ಅವರು
ಹಾಂ, ಯಾಕೆ ಏನೋ ಅನುಮಾನ ಇದೆಯಾ?
ಗಟ್ಟಿ ಧ್ವನಿ ಹೇಳ್ತಾರೆ
ನಾನು ನೋಡಿ, ಇದುವರೆಗೆ ನನ್ನ ಜೀವಮಾನದಲ್ಲಿ ಸಣ್ಣ ಹುಡುಗನಿಂದ, ಸಣ್ಣ ಚಿಕ್ಕ ಹುಡುಗನಿಂದ, ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗನಿಂದನೂ ಕೂಡ ನಾನು ಏನೇನು ಆಗಬೇಕು, ಏನು ಗಳಿಸ್ಬೇಕು ರಾಜಕೀಯವಾಗಿ, ಮತ್ತು ಯಾವ ಥರ ಇರ್ಬೇಕು ನಾನು ಅಂತ ಅನ್ಕೊಂಡ್ಬಂದಿದ್ದೀನಿ. ನಮ್ಮ ಸ್ನೇಹಿತರು ಹೆಂಗಿರ್ಬೇಕು ಅಂತ ಅನ್ಕೊಂತಿದ್ದೀನಿ. ಅವೆಲ್ಲನೂ ಸಾಧಿಸಿದ್ದೀನಿ ಇದುವರೆಗೆ. ಇದು ಹೇಳ್ತಾ ಇದೆಯಲ್ಲ, ಇದನ್ನು ಸಾಧಿಸ್ತೀನಿ, ಏನು ತೊಂದರೆ ಏನಿಲ್ಲ. ಇದೇ ಒಂದು
ಸರ್, ಹೈಕಮಾಂಡ್ ಕನ್ವಿನ್ಸ್ ಆಗ್ತಾರೆ ಅಂತ.
ಕನ್ವಿನ್ಸ್ ಆಗ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಯಾಕೆಂದರೆ ಅಲ್ಲಿ ಒಂದು ಅದೊಂದು ಜನಗಳು ಕೆಲವು ಡೆಲ್ಲಿನಲ್ಲಿ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಮಾಡೋರು ಇರಬಹುದೇನೋ ಅಂತ ಅನ್ಕೊಂತೀನಿ. ನಾವು ವ್ಯವಸ್ಥಿತವಾಗಿ ಯಾರನ್ನಾದರೂ ಮುಗಿಸ್ಬೇಕು ಅಂತಂದರೆ ನಮಗೇನು ವಿದ್ಯೆ ಬರಲ್ಲ ಅಂತಲ್ಲ, ನಮಗೂ ಬರ್ತದೆ. ಆದರೆ ನಾವು ಮಾಡೋಕ್ಕೆ ಸಮಯ ಯಾಕೆ ವೇಸ್ಟ್ ಮಾಡ್ಬೇಕು ಅದಕ್ಕೆ? ಅದೇ ಸಮಯ ಯಾರು ಜನಗಳಿಗೆ ಏನಾದರೂ ಒಳ್ಳೇದು ಮಾಡುವಂಥದ್ದಕ್ಕೆ ಉಪಯೋಗ ಮಾಡೋಣ ಅನ್ಕೊಂಡು ನಾನು ಸಮಯ ಯಾವುದಕ್ಕೆ ಉಪಯೋಗ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು ಅನ್ನೋದು ತೀರ್ಮಾನ ಮಾಡಿ ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡೋಣ ಅಂತ ಇದ್ದೀನಿ ಅಷ್ಟೇ.
ಕಾಣದ ಕೈ ಕೆಲಸ ಮಾಡೋದು, ಕಾಣದ ಕೈ ಕೆಲಸ ಮಾಡೋದು.
ಕಾಣದ ಕೈ ಕೆಲಸ ಮಾಡಿದ್ರೆ ಮತ್ತೆ ಹಿಂಗೆ ಏಕಾಏಕಿ ತೀರ್ಮಾನ ಬರ್ಬೇಕಂದ್ರೆ ಏನಪ್ಪ? ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಅವರು ಮನೆಯಿಂದ ವಿಧಾನಸೌಧಕ್ಕೆ ಬರೋ ಅಷ್ಟೊತ್ತಿಗೆ ನೀವು ಮಾಧ್ಯಮ ತೋರಿಸಿದ್ರೆ ಕಾರಲ್ಲೇ ಬಾಗ್ಲಾಕೊಂಡು ಮಾತಾಡ್ತಿದ್ರಲ್ಲ, ಅದೇ ವಿಷಯ. ಕಾರಲ್ಲಿ ಬಾಗ್ಲಾಕೊಂಡು ಒಂದು ಇಪ್ಪತ್ತು ನಿಮಿಷ ಕಾರಲ್ಲೇ ಮಾತಾಡಿದ್ದಾರೆ. ಪಾಪ ಅವರು ಹೈಕಮಾಂಡ್ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹೈಕಮಾಂಡ್ ಅವ್ರು ಇಲ್ಲ, ಒಂದು ತೀರ್ಮಾನ ಆಗಿದೆ ಅಂತಂದ್ರೆ ಅವರು ವಿಧಿ ಇಲ್ಲ, ಹಿಂಗಿದೆ ಕಣೆ ಅಂದರು. ಆಯ್ತು ಬಿಡಿ ಸರ್, ಹೋಗ್ಲಿ, ಏನು ತೊಂದರೆ ಇಲ್ಲ.